Hello ನಮಸ್ಕಾರ ಗುರು, subbucricinfo YouTube channel ನಿಮಗೆಲ್ಲರಿಗೂ ಸ್ವಾಗತ. ನಿನ್ನೆಯಿಂದ champions trophy ಶುರುವಾಗಿದೆ. ಮೊದಲ ಪಂದ್ಯ ಹಾಲಿ ಚಾಂಪಿಯನ್ ಪಾಕಿಸ್ತಾನ ವರ್ಸಸ್ ನ್ಯೂಜಿಲೆಂಡ್ ಅವರಿಗೆ ನಡೀತು. ಇಪ್ಪತ್ತೊಂಬತ್ತು ವರ್ಷ ಆದಮೇಲೆ ಪಾಕಿಸ್ತಾನದಲ್ಲಿ I C C trophy I C C events ನಡೀತಾ ಇರೋದು. ಪಂದ್ಯದ highlights ನೋಡೋದಾದರೆ, ಟಾಸ್ ಸೋತು ನ್ಯೂಜಿಲೆಂಡ್ ಅವರು ಬ್ಯಾಟಿಂಗ್ ಬರ್ತಾರೆ. ಒಂಬತ್ತು ಓವರ್ಗೆ ಎರಡು ವಿಕೆಟ್ ಕಳ್ಕೊಬಿಡ್ತಾರೆ ಜಲ್ದಿ ಜಲ್ದಿ. ಡೆವನ್ ಕಾನ್ವೆ, ಕೇನ್ ವಿಲಿಯಮ್ಸನ್ ಅವರು ಹೋಗ್ಬಿಡ್ತಾರೆ. ನೆಕ್ಸ್ಟು ನಿಂತು ಆಡಿದ್ದು ವಿಲಿಯಂ ಯಂಗ್ will ಯಂಗೆ ಅವರು ತುಂಬ ಚೆನ್ನಾಗಿ ಆಡೋರು ನೂರನ್ನು. ಅದಾದಮೇಲೆ ಕ್ಯಾಪ್ಟನ್ ಅವರು ಆಟ ಆಡಿದ್ರು ಗುರು, ಸೂಪರ್ ಬ್ಯಾಟಿಂಗ್ ಗುರು. ನೂರ ಹದಿನೆಂಟು ರನ್ನು not out. ಕೊನೆವರೆಗೂ ನಿಂತ್ಕೊಂಡು ಪಾಕಿಸ್ತಾನದ ಬೌಲರ್ಗಳನ್ನೆಲ್ಲ ಅರ್ದು ಮುಕ್ಬಿಟ್ರು. ಅದಾಗೆ ಬಡಿ ಮಕ್ಳಿಗೆ ಹಂಗೆ ಆಗ್ಬೇಕು ನನ್ನ ಮಕ್ಳಿಗೆ, ಭಾಳ ದಿಮಾಕಲ್ಲಿ ಮೆರಿತಿದ್ರು. ನಮ್ಮ ಹತ್ರ ಇರೋ ಟಾಪ್ ಕ್ಲಾಸ್ ಬೌಲಿಂಗ್ ಯಾವ ಅರ್ಥವೂ ಇಲ್ಲ ಅಂತ ಭಾಳ ಮೆರಿತಾಯಿದ್ರು. ಚೆನ್ನಾಗಿ ಕೊಟ್ಟಿ ಕುಲಾಯಿಸ್ರು ಗುರು. ಅವ್ರ ಕಡೆ ಮೇನ್ ಬೌಲರ್ ಶೈನ್ ಅಫ್ರಿದಿ ಅವ್ರಿಗೆ ಹೊಡೆದ್ರು ಹೊಡೆದ್ರು ಹತ್ತು ಓವರ್ಗೆ ನೂ ಅರವತ್ತೆಂಟು ರನ್ ಹೊಡೆದ್ರು. ಇನ್ನೊಂದು ಇಪ್ಪತ್ತು ರನ್ ಹೊಡಿಸ್ಕೋಬೇಕಾಯ್ತು ನನ್ನ ಮಗ, ಬಡಿ ಮಗನ್ಗೆ ಹಂಗೆ ಆಗ್ಬೇಕು. ನೆಕ್ಸ್ಟ್ ಬಂದ ನೋಡೋಗುರು ನಮ್ಮ ಟಾಪ್ ಬೌಲರ್ ಅವ್ರ ಕಡೆ ಹತ್ತು ಓವರ್ಗೆ ಎಂಬತ್ಮೂರು ರನ್ ಕೊಟ್ಟ. ನಮ್ಮ ಇದೆಲ್ಲ ನೋಡಿದ್ರೆ ಭಾಳ ನಮ್ಮ ಇಂಡಿಯಾ ಮೇಲೆ ಇಪ್ಪತ್ಮೂ ಎಂಬ ಇಪ್ಪತ್ತ್ಮೂರನೇ ತಾರೀಕು ಮ್ಯಾಚ್ ಐತೆ ಅವ್ರು ಈಸಿಯಾಗಿ ಗೆಲ್ತಾರೆ ಅಂತ ನನ್ನ ಅನಿಸಿಕೆ. ನೋಡೋಣ. ಆದ್ರೂ ಅದಾದಮೇಲೆ ಮುನ್ನೂರ ಇಪ್ಪತ್ತು ರನ್ ಟಾರ್ಗೆಟ್ನ ಚೇಸ್ ಮಾಡ್ಕೊಳಕ್ಕೆ ಅಂತ ಪಾಕಿಸ್ತಾನದವ್ರು ಶುರು ಮಾಡಿದ್ರು ಗುರು. ಸ್ಟಾರ್ಟಿಂಗ್ ಹತ್ತು ಓವರೇ ಟೆಸ್ಟ್ ಮ್ಯಾಚ್ ಆಡಾಕ್ಬಿಟ್ರು, ಇಪ್ಪತ್ತೆರಡು ರನ್ನು. ಅದರಲ್ಲಂತೂ ಬಾಬರ್ ಅಜಮ್ ಗಂಟೆಕ ಕಿಂಗ್ ನನ್ನ ಮಗ, ಅವನು ರಿಜ್ವಾನ್ ಇಬ್ರು ತಿಂದ್ರು ತಿಂದ್ರು ಪಾಪ ನಾಷ್ಟ ಕೊಟ್ಟಿರ್ಲಿಲ್ಲ, ಚೆನ್ನಾಗಿ ಬಾಲ್ ತಿಂದಾಕಿದ್ರ ಅತೆಗೆ. ಹಾ ಆದ್ರೂ ಕಿ ಇವರು ನ್ಯೂಜಿಲೆಂಡ್ ಅವರು ಮೋಸ ಮಾಡಿದ್ರು ಗುರು, ನಿಜ ಹೇಳ್ಬೇಕಂದ್ರೆ. ಹಾ ಪಾಪ ಪಾಕಿಸ್ತಾನದವ್ರು ಹನ್ನೊಂದು ಜನ ನಡ್ಸಿದ್ರೆ ಇವ್ರು ಹನ್ನೆರಡು ಜನ ಸೇರ್ಸ್ಕಾಡ್ತಿದ್ರು. ಇದಕ್ಕಿಂತ ಕ್ವಾಟ್ಲೆ ಏನಂತಂದ್ರೆ ಮ್ಯಾಚ್ ಶುರು ಆದಾಗ ಯಾರಾದ್ರು ನೋಡಿರ್ಬೋದು, ಅವರು ಯುದ್ಧ ವಿಮಾನದಾಗ ಅಲ್ಲಿ ಅಲ್ಲಿ ಬಣ್ಣ ಹಾಕ್ತಿರು ಗುರು. ಎಲ್ಲರೂ ಬೆಚ್ಚ ಬಿರ್ಗೋದು, ಅವ್ರು ಪಾಕಿಸ್ತಾನದವರೇ ಬೆಚ್ಚ ಬೆರಗಾದ್ರೆ ಯಾರು ಬಾಂಬ್ ಗೀಂಬ್ ಹಾಕಿದ್ರ ಗುರು ಅಂತ. ಯಪ್ಪ ಒಸಿನ ಹಾಕ್ಲಿಲ್ಲ ಗುರು ಅದು ಇದು ಇದು ನೋಡ್ಕೊಂಡು. ಆದ್ರೂ ಪಾಪ ಬಾಬರ್ ಅಜಮ್ಗೆ ತುಂಬಾ ಹೊಟ್ಟೆ ಹಸ್ಬಿಟ್ಟಿತ್ತಾನೆ ಪಾಪ. ತೊಂಬತ್ತು ಬಾಲ್ಗೆ ಅರವತ್ನಾಲ್ಕು ರನ್ ನೋಡಿದ್ರು, ಮೂವತ್ತಾರು ರನ್ನಿಂದ ಶತಕ ವಂಚಿತರಾದ್ರು. ಹಾ ಇವರೆಲ್ಲ ಹೋಲಿಸ್ಕೊಂಡ್ರೆ ಇವ್ರನ್ನೆಲ್ಲರೂ ವಿರಾಟ್ ಕೊಹ್ಲಿಗೆ ಹೋಲಿಸ್ತಾರೆ. ವಿರಾಟ್ ಕೊಹ್ಲಿ ಶಾಗೂ ಸಮಯ ಇಲ್ಲ ಇವನು, ನಿಜಲ್ಲೂ ಹೇಳ್ಬೇಕು ಅಂತಂದ್ರೆ. ಪಾಪ ಫಖರ್ ಜಮಾನ್ ಗುರು ಏಟಾದ್ರೂ ಬಂದು ಚೆನ್ನಾಗಿ ಆಡಿದ್ರು. ಅದಾದ್ಮೇಲೆ ಸಹ ಯಾರು ಆಗ ಅವರು ಆಗ ಅವರು ತುಂಬ ಚೆನ್ನಾಗಿ ಆಡಿದ್ರು. ಫಾಸ್ಟ್ ಬ್ಯಾಟಿಂಗ್ ರನ್ ರೇಟ್ನ ಹೆಚ್ಚಿಸಕ್ಕೆ ನೋಡಿದ್ರು. ಬಾಬರ್ ಅಜಮ್ ತಿಂತಾ ಇದ್ರು, ಅವ್ರ ಕಡೆ ಹೆಚ್ಚಿಸಕ್ಕೆ ನೋಡಿದ್ರು, ಆಗ್ಲಿಲ್ಲ. ಕೊನೆಗೆ ಕಾದಿಲ್ ಶಾ ಪಾಪ ಇವರು ಪರವಾಗಿಲ್ಲ, ಇವರು ಚೆನ್ನಾಗಿ ಆಡಿದ್ರು ಲಾಸ್ಟಲ್ಲಿ ಫೈನಲಲ್ಲಿ ತುಂಬ ಚೆನ್ನಾಗಿ ಆಡಿ ಹೆಂಗೋ ಸೋತರು ಗುರು. ಅದು ಮೇನ್ ಬೇಕಾಯ್ತು, ಸೋತರಲ್ಲ ಅದು ನಮ್ಗೆ ಮುಖ್ಯ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹೆಚ್ಚಿನ ವಿಡಿಯೋಗಾಗಿ ನೋಡ್ತಾ ಇರಿ.